ಚಿತ್ರದುರ್ಗ ಮೂಲಕ, ಯಾಕೆ ಫಸ್ಟ್ ನಾವು ಇಲ್ಲಿ ಸ್ಟಾರ್ಟ್ ಮಾಡೋದೇ ಚಿತ್ರದುರ್ಗನೇ ಯಾವಾಗಲೂ. ಫಸ್ಟ್ ಚಿತ್ರದುರ್ಗ ಮುಗಿಸ್ಕೊಂಡು ದಾವಣಗೆರೆ, ಆಮೇಲೆ ನಾಳೆ ಶಿವಮೊಗ್ಗ ಇದೆ, ಶಿವಮೊಗ್ಗ, ಸಿರ್ಸಿ, ಆಮೇಲೆ ಹುಬ್ಳಿ, ರಾಣಿಬೆನ್ನೂರು, ತುಮಕೂರು.
ಸರ್, ಈ ಸಿನಿಮಾನ ಪ್ರೀಕ್ವೆಲ್, ಮಫ್ತಿ ಪ್ರೀಕ್ವೆಲ್ ಅಂತ ಹೇಳ್ತಾ ಇದ್ದಾರೆ. ಸೊ ಮಫ್ತಿ ಟೂ ಬರುತ್ತೆ ಅಂತ ಏನಾದ್ರು ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು
ಖಂಡಿತ ಇದೆಯಮ್ಮ, ಖಂಡಿತ ಇದೆ. ಯಾಕಂದ್ರೆ ನಾವು ನಾವು ಕರೆಕ್ಟಾಗಿ ಪಿಕ್ಚರ್ನ ಹೆಂಗೆ ಎಂಡ್ ಮಾಡಿದೀವಿ ಅಂದರೆ, bhairathi ranagal ಮೊದಲು ಬಂದು ಮಫ್ತಿಗೆ ಹೋಗ್ತೀವಿ, ಮಫ್ತಿಲಿ ಎಂಡ್ ಆಗುತ್ತೆ. ಮಫ್ತಿ ಆದಮೇಲೆ ಏನು ಅಂತ ಅಂದರೆ ಅವ್ನು ಜೈಲ್ಗೆ ಹೋಗ್ತಾನಲ್ಲ, ಜೈಲಿಂದ ಓಪನ್ ಆಗಿ ಆ ತಿರ್ಗಾ ಜೈಲಲ್ಲೇ ಎಂಡ್ ಆಗುತ್ತೆ. ಅದಾದಮೇಲೆ ಏನು ಅನ್ನೋದು ಸೊ ಕ್ಯಾರೆಕ್ಟರ್ಸ್ ಬರ್ತವೆ. ಇದೊಂದು ಇದೊಂದು ಚೈನ್ ಥರ ಇದು. ಅಮ್ಮ
ಏನ್ ಈಸೂರು ಕದನ ಏನ್ ನಡೆದಿತ್ತಲ್ಲ, ಅದ್ರ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಸಿನಿಮಾ ಮಾಡ್ತೀವಿ ಅನ್ನೋ ಒಂದು ಇತ್ತು.
ಹಾಂ ಇಲ್ಲ, ಚ ಇದು ಅದು ಈಸೂರು ದಂಗೆ ಗೊತ್ತು. ಅದೇನು ಏನು ಪ್ರಾಬ್ಲಮ್ ಅಂದ್ರಮ್ಮ, ಅದು ಅಥೆಂಟಿಕ್ ಆಗಿ ಮಾಡಬೇಕು. ಸುಮ್ಮನೆ ನಾವು ಪೀರಿಯಡ್ ಫಿಲ್ಮ್ ಆಗಿರೋದ್ರಿಂದ ಸುಮ್ಮನೆ ಹೋಗಿ ಯಾವುದೋ ಊರಿಗೆ ತೆಗಿಯೋಕ್ಕಾಗಲ್ಲ. ಅದು ಕ್ರಿಯೇಷನ್ ಬೇಕು. ಅದಕ್ಕೆ ಅವ್ರು ಹೇಳಿದ್ದಾರೆ, ಕತೆನೇ ಹೇಳಿದ್ದಾರೆ, ಕತೆ ಚೆನ್ನಾಗಿದೆ, ಬಟ್ ಕತೆನ ಎಕ್ಸಿಕ್ಯೂಟ್ ಮಾಡೋದು ಬೇಕು. ಅದರಿಂದ ವೈಟಿಂಗ್ ಅಷ್ಟೇ ಹೊರತು ಇನ್ನೇನಿಲ್ಲ. ಮುಂದೆ ನೀವು ಖಂಡಿತ ಮಾಡೇ ಮಾಡ್ತೀವಿ, ಬಟ್ ಏನಂದ್ರೆ ಅದಕ್ಕೊಂದು ಎಕ್ಸಿಕ್ಯೂಷನ್ ಬೇಕು. ಅದು ಸಾಧಾರಣವಾಗಿ ಮಾಡೋದು ಸಿನಿಮಾ ಅಲ್ಲ. ಯಾಕಂದರೆ ಪೀರಿಯಡ್ ಆಗಿರೋದ್ರಿಂದ ಒಂದು ಅರವತ್ತು ಎಂಬತ್ತು ಒಂದು ಎಪ್ಪತ್ತೈದು ವರ್ಷದ ಹಿಂದೆ ಹೋಗೋ ಕತೆ ಅದು. ಸೊ ನಾವು ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾದ್ರೆ
ಸರ್? ಬಜರಂಗಿ ಮತ್ತೆ ವಜ್ರಕಾಯ ಆಂಜನೇಯನ್ ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಮಾಡಿದೀರಾ. ಅದ್ರ ನಂತರದಲ್ಲಿ ಮತ್ತೆ ಯಾವ್ದಾದ್ರು ಆಂಜನೇಯನ್ ಕಾನ್ಸೆಪ್ಟ್ ಇಟ್ಕೊಂಡು ಬರುತ್ತಾ ಅಂತ ಅಭಿಮಾನಿಗಳು ಬಹಳ ನಿರೀಕ್ಷೆಯಲ್ಲೂ ಕೂಡ ಇದ್ದಾರೆ. ಅದಕ್ಕೆ ಹೇಳೋದು.
ನಾವು ನಾವು ನಿರೀಕ್ಷೆಯಲ್ಲೇ ಇದ್ದೀವಿ, ನೋಡೋಣ, ಯಾವ್ದಾದ್ರು ಬಂದಾಗ ಖಂಡಿತ ಮಾಡ್ತೀವಿ.
ಶಿವಣ್ಣ ಅವರ ಈ ಇತ್ತೀಚಿನ ಈ ಮಾಸ್ ಲುಕ್ ಅನ್ನ ಜನ ಬಹಳ ಇಷ್ಟಪಟ್ಟು ಸಿನಿಮಾಗಳನ್ನ ನೋಡ್ತಾ ಇದ್ದಾರೆ. ಆ, ಅದು ಕಂಟಿನ್ಯೂ ಆಗುತ್ತಾ?
ಇಲ್ಲ, ಇವಾಗ master come next forty five ಬರ್ತಾ ಇದೆ. ನಾನು ಉಪೇಂದ್ರ ಅವರು, ರಾಜ್ ಬಿ ಶೆಟ್ಟಿ ಮಾಡ್ತಾ ಇದ್ದೀವಿ, ಅರ್ಜುನ್ ಜನ್ಯ ಡೈರೆಕ್ಟ್ ಮಾಡ್ತಾ ಇರೋದು, ಇವರು ರಮೇಶ್ ರೆಡ್ಡಿ ಅವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಅದೊಂದು ವಿಭಿನ್ನವಾದ, ಅದು ಒಂದು ವಿಭಿನ್ನವಾದ ಚಿತ್ರ. ಅದು ಬೇರೆ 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 ಥರವಾದ ಪ್ರಯತ್ನ ಪಡ್ತೀವಿ. ಅದರಲ್ಲಿ ಆ್ಯಕ್ಷನ್ ಅನ್ನೋದಕ್ಕಿಂತ ಭಾಳ ಸಾಧು ವ್ಯಕ್ತಿ ಅದರಲ್ಲಿ. ಅದನ್ನ ನೋಡಿ ನೀವು ನೋಡಿದಾಗ ನಿಮಗೆ ಆಶ್ಚರ್ಯ ಆಗುತ್ತೆ, ಹೆಂಗೆ ಶಿವಣ್ಣ, ನೀವು bhairathi ranagal ಏನು ನೋಡಿದ ಶಿವಣ್ಣ, ಅದು ಕಂಪ್ಲೀಟ್ ಕಾಂಟ್ರಾಸ್ಟ್ ಅದರಲ್ಲಿರುತ್ತೆ. ನೆಕ್ಸ್ಟ್ ನಮ್ಮದು ನಮ್ಮ ನಮ್ಮ ಬ್ಯಾನರ್ಲೇ ಇವಾಗ ಎ ಫಾರ್ ಆನಂದ್ ಅಂತ ಅನೌನ್ಸ್ ಮಾಡಿದ್ವಿ. ಅದರಲ್ಲಿ ಆನಂದ್ ಅಂದರೆ ನನ್ನ ಫಸ್ಟ್ ಸಿನಿಮಾ. ಸೊ ಅದು ಅದು ಬಾಬಾ ಒಂದು ಮಕ್ಕಳ ಚಿತ್ರ. ಅದು ಅದು ಮಕ್ಕಳು ಮಕ್ಕಳು ನನ್ನ ನಡುವೆ ಒಂದು ಸಂಬಂಧ, ಒಂದು ಟೀಚರ್ ಮತ್ತು ಮಕ್ಕಳ ಮಧ್ಯೆ ಒಂದು ನಡೆಯುವಂಥ ಕತೆ. ವಿಭಿನ್ನ ಟ್ರೈ ಮಾಡ್ತಾ ಇರ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.